ನಮಸ್ತೆ ವೀಕ್ಷಕರೇ, ದಿನ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ನಿಮ್ಮ ಮೀತಾ. ನೋಡಿ, ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿ, ವಿಶಾಖ ನಕ್ಷತ್ರ ಇವತ್ತಿನ ದಿನ. ಸೊ ಇವತ್ತಿನ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವ್ರ ಮನೇಲಿ ಮನಸ್ಸಿಗೆ ಕಿರಿಕಿರಿ ಅವ್ರಿಗೆ, ಮತ್ತೆ ಯಾರ್ ಜೊತೆ ಅಲ್ಲ ಯಾರ್ ಜೊತೆ ಆದ್ರೂ ಇವತ್ತು ಜಗಳ ಮಾಡ್ಕೊಳ್ಳೋಂತ ಸಂದರ್ಭ, ವಾದ ವಿವಾದಗಳು ಜಾಸ್ತಿ ಆಗ್ತವೆ. ಹಾಗೆ ಕುಟುಂಬದಲ್ಲಿ ತಾಯಿಗೆ ಸ್ವಲ್ಪ ಅನಾರೋಗ್ಯ, ಮಕ್ಕಳ ಜೊತೆ ಕೂಡ ಏನಾದ್ರೂ ಒಂದ್ ಕಿರಿಕಿರಿ ಮಾಡ್ಕೊಂಡ್ಬಿಡ್ತೀರಾ. ಹಾಗಾಗಿ ತುಂಬಾ ಹುಷಾರಾಗಿರಿ. ಸೊ ಮೇಷರಾಶಿಯವ್ರಿಗೆ ಇವತ್ತಿನ ದಿನ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಸೊ ಇದಕ್ಕೆ ಪರಿಹಾರ ಅಂತ ಅಂದ್ರೆ ಏನಿಲ್ಲ, ಸಿಂಪಲ್. ಒಂದೆರಡು ಚಪಾತಿ ಮಾಡಿಸಿ, ಗೋಧಿಯಿಂದ ಮಾಡಿರುವಂತ ಚಪಾತಿ ಮಾಡಿಸಿ, ಅದನ್ನ ಪೀಸ್ ಪೀಸ್ ಮಾಡಿ ಕಾಗೆಗಳಿಗ ಪಕ್ಷಿಗಳಿಗೂ ಹಾಕಿ ಚಪಾತಿಯನ್ನೇ ಮಾಡಿಸಿ. ಯಾಕಂದ್ರೆ ಅದು ಸೂರ್ಯನ ಒಂದು ತತ್ವ ಆಗಿರೋದ್ರಿಂದ ಗೋಧಿಯಿಂದ ಮಾಡಿರ್ತಕ್ಕಂಥ ಚಪಾತಿಯನ್ನ ಮಾಡಿಸಿ ನೀವು ಪರಿಹಾರ ಮಾಡ್ಕೊಳ್ಬೋದು. ಮತ್ತೆ ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹಣಕಾಸಿನಲ್ಲಿ ವೃದ್ಧಿ, ಹಣಕಾಸೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಸಂತಸ, ಶುಭ ಕಾರ್ಯ, ಮತ್ತೆ ಫ್ರೆಂಡ್ಸ್ ಇಂದ ಏನಾದ್ರೂ ನಿಮ್ಗೆ ಹೊಗಳಿಕೆ, ಅಪ್ರಿಶಿಯೇಟ್ ಆಗೋದು, ಇದೆಲ್ಲ ಕೂಡ. ಗಂಡ ಹೆಂಡತಿ ತುಂಬಾ ಚೆನ್ನಾಗಿರ್ತೀರಾ, ತುಂಬಾ ಸಾಮರಸ್ಯದಿಂದ ಇರ್ತೀರಾ. ಕೆಲ್ಸದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಕೆಲ್ಸದ ವಿಚಾರದಲ್ಲಿ ಸ್ವಲ್ಪ ಒತ್ತಡ. ಹಾಗಾಗಿ ಪರಿಹಾರ ಅಂತ ಬಂದಾಗ ನಿಮ್ ಮನೆಯಲ್ಲಿ ರಾಹುಕಾಲ ಯಾವಾಗಾದ್ರೂ ಬರ್ಲಿ, ಇವತ್ತಿನ ದಿನ ರಾಹುಕಾಲದಲ್ಲಿ ದೀಪವನ್ನ ಹಚ್ಚಿ, ಅದ್ರಲ್ಲೂ ತುಪ್ಪದ ದೀಪ ಹಚ್ಚಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಒಂದು ಕೆಲ್ಸದ ಒಂದು ಪರಿಹಾರ, ಕೆಲ್ಸದ ಒತ್ತಡ ಕೂಡ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ರಾಹುಕಾಲದಲ್ಲಿ ತುಪ್ಪದ ದೀಪ ಹಚ್ಚಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಅಂದುಕೊಂಡ ಕೆಲ್ಸ ಮಾಡಿ ಮುಗಿಸ್ತೀರಾ ಇವತ್ತು. ಏನಾದ್ರೂ ನಿಮ್ ಕೆಲ್ಸ ಮಾಡ್ಬೇಕು ಅಂದ್ರೆ ಅದೆಲ್ಲ ಕೂಡ ಇವತ್ತು ಮಾಡಿ ಮುಗಿಸ್ತೀರಾ. ಆತರ ಏನಾದ್ರೂ ಪ್ರಾಜೆಕ್ಟ್ಸ್ ಇದ್ರೆ ಇವತ್ತು ಮಾಡ್ಕೊಳ್ಳಿ. ಮತ್ತೆ ತುಂಬಾ ತುಂಬಾ ದಿನಗಳಿಂದ ಬರ್ಬೇಕಾಗಿರುವಂತಹ ದುಡ್ಡು ಈ ಎರಡು ದಿನಗಳಲ್ಲಿ ನಿಮ್ಗೆ ವಾಪಸ್ ಬರುತ್ತೆ. ಯಾರಾದ್ರೂ ನಿಮಗ್ ದುಡ್ಡು ಕೊಡ್ಬೇಕಾಗಿದ್ರೆ ಹುಡ್ಕೊಂಬಂದು ಕೊಡ್ತಾರೆ. ಮತ್ತೆ ದುಡ್ಕಿ ಯಾರತ್ರನು ಮಾತಾಡ್ಬೇಡಿ, ಜಗಳ ಮಾಡ್ಕೊಳ್ಬೇಡಿ. ಇದು ಮತ್ತೆ ಆ ಹೊಸ ಮನೆ ಹೊಸ ಮನೆ ಕಟ್ಟೋದಕ್ಕೆ ಏನಾದ್ರೂ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅದು ಕೂಡ ಆಗತ್ತೆ. ಅದು ನಿಮ್ಗೆ ಆ ಒಂದು ಕನ್ಸು ನನಸಾಗುವಂತ ಒಂದು ದಿನ. ಸೊ ಮಕ್ಕಳಿಂದ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಂದ ಅಪ್ರಿಶಿಯೇಟ್, ಓ ನಮ್ಮಪ್ಪ ಹಾಗೆ, ನಮ್ಮಪ್ಪ ಹೀಗೆ, ನಮ್ಮಮ್ಮ ಹಾಗೆ, ನಮ್ಮಮ್ಮ ಹೀಗೆ, super super mummy, super daddy ಅಂತ ತುಂಬಾ ಅಪ್ರಿಶಿಯೇಟ್ ಬರುತ್ತೆ. ಮಕ್ಕಳು ತುಂಬಾ ಖುಷಿಯಾಗಿ ನಿಮ್ಮನ್ನ ಹೊಗಳ್ತಾರೆ. ಮತ್ತೆ ಮನ್ಸಲ್ಲಿ ಏನೋ ಸ್ವಲ್ಪ ಗೊಂದಲ ನಿಮ್ಗೆ. ಅದ್ ಬಿಟ್ರೆ ಪರಿಹಾರ ಅಂತ ನೋಡಿದಾಗ ನಿಮ್ಗೆ ಸಿಂಪಲ್, ಹಾಲಿನಿಂದ ಮಾಡಿ ಮಾಡಿರುವಂತಹ ಏನಾದ್ರೂ ಒಂದು ಸಿಹಿಯನ್ನ ತಿನ್ನಿ ನೀವಿವತ್ತು. ಹಾಗಾಗಿ ಬೆಳಗ್ಗೆನೆ ಏನಾದ್ರೂ ಒಂಚೂರು ಸಿಹಿ ಮಾಡ್ಕೊಳ್ಳಿ. ಕಟಕ ರಾಶಿ. ಕಟಕ ರಾಶಿ ಕುಟುಂಬದಲ್ಲಿ ನೆಮ್ಮದಿ, ಜೊತೆಗೆ ಕಿರಿಕಿರಿ, ಸಣ್ಣ ಪುಟ್ಟ ವಿಷಯಕ್ಕೆ ಮಕ್ಕಳ ಜೊತೆ ಆ ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ತೀರಾ. ಆದ್ರೆ ಮಕ್ಳು ವಿದ್ಯಾಭ್ಯಾಸದ ಬಗ್ಗೆ ಒಳ್ಳೆಯ ನಿರ್ಧಾರ ತಗೊಳ್ತೀರಾ. ಮಕ್ಳು ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಯಾವ್ದಾದ್ರು ಒಂದು ಟ್ಯೂಷನ್ನು, ಸ್ಕೂಲು, ಕಾಲೇಜು ಏನೇ ಆಗಿರ್ಬೋದು, ಅದರ ಒಂದು ನಿರ್ಧಾರನ ತುಂಬಾ ಒಳ್ಳೆ ನಿರ್ಧಾರ ತಗೊಳ್ತೀರಾ. ಹಾಗಾಗಿ ಕೂತು ಮಾತಾಡಿ ಅಂತ ಹೇಳ್ತೀನಿ. ಮತ್ತೆ ತಂದೆ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಪರಿಹಾರ ಅಂತ ಬಂದಾಗ ನೋಡಿ, ಇವತ್ತು ನಾಯಿಗೆ ಊಟ ಹಾಕ್ಬೇಕು. ಕಟಕ ರಾಶಿಯವರು ನಾಯಿಗೆ ಊಟ ಹಾಕಿದ್ರೆ ತುಂಬಾ ಒಳ್ಳೇದು. ಸೊ ಸಿಂಹ ರಾಶಿ, ಸಿಂಹ ರಾಶಿಯವರು ಮನೆಯಲ್ಲಿ ಅಶಾಂತಿ, ದುಡ್ಕಿ ಯಾರ ಜೊತೆನೂ ಜಗಳ ಮಾಡ್ಕೊಳ್ಬೇಡಿ. ಹಾಗೆ ತಂಗಿ ತಮ್ಮನ್ ಜೊತೆನೂ ಜಗಳ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಇವರೆಲ್ಲರೂ ಈ ಈ ಒಂದು ದಿನ ಇವ್ರ ಜೊತೆ ಎಲ್ಲ ಸ್ವಲ್ಪ ಸೈಲೆಂಟ್ ಮಾಡ್ಕೊಳ್ಳಿ. ಯಾರ್ ಜೊತೆ ಪರ್ಟಿಕ್ಯುಲರ್ ಆಗಿ ನಿಮ್ಮ ಬಾಂಧವ್ಯ ಇರುತ್ತೆ ಅವ್ರ ಜೊತೆ ಸ್ವಲ್ಪ ಹುಷಾರಾಗಿ ಸುಮಾರಾಗಿ ಇದ್ಬಿಡಿ. ತಾಯಿಯಿಂದ ಕೂಡ ಏನಾದ್ರೂ ಒಂದು ಅಸಮಾಧಾನ ತಾಯಿಯ ವಿಚಾರದಲ್ಲಿ, ಮತ್ತೆ ಮಕ್ಕಳಿಂದ ಸಂತೋಷ, ಮಕ್ಕಳ ಜೊತೆ ತುಂಬಾ ಚೆನ್ನಾಗಿರ್ತೀರಾ, ತುಂಬಾ ಹ್ಯಾಪಿಯಾಗಿರ್ತೀರಾ ಅಂತ ಹೇಳ್ಬೋದು. ಆರೋಗ್ಯದ ಬಗ್ಗೆ ಗಮನ ಇರ್ಲಿ ಸಿಂಹರಾಶಿಯವ್ರಿಗೆ. ಗಂಡ ಹೆಂಡತಿ ನಡುವೆ ಸ್ವಲ್ಪ ಮನಸ್ತಾಪ. ಪರಿಹಾರ ಅಂತ ಬಂದಾಗ ಸೂರ್ಯ ನಮಸ್ಕಾರ. ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಒಂದು ಸೂರ್ಯ ನಮಸ್ಕಾರ ಮಾಡಿ, ಅಥವಾ ಒಂದು ಚೊಂಬಲ್ಲಿ ಸೂರ್ಯನಿಗೆ ಆರ್ಘ್ಯ ಕೊಡೋದು, ಅಂದ್ರೆ ನೀರನ್ನ ಸೂರ್ಯನಿಗೆ ತೋರಿಸಿ ನೆಲಕ್ಕೆ ಬಿಡ್ತಾ ಹೋಗೋದು, ಇಲ್ಲ ಒಂದು ಗಿಡಕ್ಕೆ ಚೆಲ್ತಾ ಹೋಗೋದು, ಈ ತರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನಿಮ್ದೇ. ಕನ್ಯಾ ರಾಶಿ, ಕನ್ಯಾ ರಾಶಿಯವ್ರಿಗೆ ಕುಟುಂಬದಲ್ಲಿ ತುಂಬಾ ಖುಷಿ, ತುಂಬಾ ಹ್ಯಾಪಿ, ತುಂಬಾ ಚೆನ್ನಾಗಿರ್ತೀರಾ. ಹಣಕಾಸಿನಲ್ಲಿ ಕೂಡ ವೃದ್ಧಿ, ಆ ಹೊಡ ಹುಟ್ಟದವ್ರಿನ್ ಹೊಡ ನಿಮ್ಮ ಒಂದು ಅಕ್ಕ ತಂಗಿ ಜೊತೆ ಎಲ್ಲ ತುಂಬಾ ಖುಷಿ ಖುಷಿಯಾಗಿ ಅಣ್ಣ ತಮ್ಮಂದಿರ್ ಜೊತೆ ಮಾತಾಡ್ತಾ ಇರ್ತೀರಾ. ಮತ್ತೆ ಈ ಸಂತೋಷದಿಂದ ಇರ್ತೀರಲ್ಲ, ಇದ್ರಲ್ಲಿ ನಿಮ್ಗೆ ಏನೇ ಒತ್ತಡ ಇದ್ರು ಅದ್ ಕಮ್ಮಿ ಆಗ್ಬಿಡುತ್ತೆ ನಿಮ್ಮ ಒಂದು. ಮತ್ತೆ ತಾಯಿಯಿಂದ ಏನಾದ್ರೂ ಉಡುಗೊರೆ ಉಡುಗೊರೆ ಸಿಗೋದು ಅಥವಾ ಹೆಲ್ಪ್ ಸಿಕ್ಕೋದು, ಏನಾದ್ರೂ ಒಂದು ಸಹಾಯ ಅಂತ ಆಗ್ತಾ ಇರುತ್ತೆ. ಗಂಡ ಹೆಂಡತಿ ನಡುವೆ ಸ್ವಲ್ಪ ಎಲ್ಲೋ ಭಿನ್ನಾಭಿಪ್ರಾಯ ಆಗ್ಬೋದು. ಅದ್ ಬಿಟ್ರೆ ಪರಿಹಾರ ಅಂತ ಬಂದ್ರೆ ನೋಡಿ, ನೀವು ಹುರುಳಿಕಾಳು ಉದ್ದಿನ ಕಾಳು ನೆನ್ಸಿಟ್ಟು ಅದನ್ನ ಒಂದು ಮರದ ಹತ್ರ ಹಾಕಿ, ಯಾವ್ದಾದ್ರು ಪ್ರಾಣಿ ಪಕ್ಷಿಗಳು ತಿಂತವೆ, ಒಂದ್ ಮರದ ಹತ್ರ ಹಾಕಿ. ಹುರುಳಿ ಕಾಳಾದ್ರೂ ಆಗಿರ್ಬೋದು, ಉದ್ದಿನ ಕಾಳಾಗಿದ್ರು ಆಗಿರ್ಬೋದು. ಯಾಕಂದ್ರೆ ಇದು ಕೇತು ಮತ್ತೆ ರಾಹುಗೆ ಸಂಬಂಧಪಟ್ಟಿ ಪಟ್ಟಂತಹ ಒಂದು ಆ ವಸ್ತು ಆಗಿರುತ್ತೆ. ಹಾಗಾಗಿ ಅದನ್ನ ನೀವು ಕೊಟ್ರೆ ನಿಮ್ಮ ಒಂದು ಡೇ ಇವತ್ತು ತುಂಬಾ ಚೆನ್ನಾಗಿರುತ್ತೆ. ಅದನ್ನ ಒಂದ್ ಹಿಡಿಯಷ್ಟು ಸಾಕು, ಅದನ್ನ ಹಾಕಿ ನೋಡಿ. ತುಲಾ ರಾಶಿ, ತುಲಾ ರಾಶಿಯವ್ರಿಗೆ ಮನೆಯಲ್ಲಿ ಅಸಮಾಧಾನ, ಯಾಕೋ ತುಲಾ ರಾಶಿಯವ್ರಿಗೆ ಇವತ್ತು ಚೆನ್ನಾಗಿಲ್ಲ, ಹುಷಾರಾಗಿರಿ. ಕುಟುಂಬದವ್ರ ಜೊತೆ ಹುಷಾರಾಗಿರಿ. ತಾಯಿಗೆ ಆರೋಗ್ಯ, ತಂದೆಗೆ ಆರೋಗ್ಯ, ತಂದೆಯಿಂದ ಏನಾದ್ರೂ ಉಡುಗೊರೆ ಸಿಕ್ಕಬಹುದು ಅಥವಾ ಏನಾದ್ರೂ ಒಂದ್ ಒಳ್ಳೆ ಮಾತು ಏನಾದ್ರೂ ಒಂದು ಆಗತ್ತೆ. ಮತ್ತೆ ಕೆಲ್ಸದಲ್ಲಿ ಉನ್ನತ ಸ್ಥಾನ ಸಿಗುವಂತ ಒಂದು ಸಾಧ್ಯತೆ. ಕೆಲ್ಸದ ವಿಚಾರ ಅಂತ ಬಂದಾಗ ಕೆಲ್ಸದಲ್ಲಿ ಅಪ್ರಿಶಿಯೇಟ್ ಆಗಿರ್ಬೋದು, ನಿಮ್ಗೆ ಯಾವ್ದಾದ್ರು ಪ್ರಮೋಷನ್ಗೆ ಹೇಳಿರೋದಾಗಿರ್ಬೋದು, ಕೆಲ್ಸ ಸಿಕ್ಕದೆ ಇರೋರ್ಗೆ ಕೆಲ್ಸ ಕೂಡ ಸಿಕ್ಬೋದು. ಇದೆಲ್ಲ ಕೂಡ ಹ್ಮ್ ತುಲಾ ರಾಶಿಯವ್ರಿಗಾಗತ್ತೆ. ಪರಿಹಾರ ಅಂತ ಬಂದಾಗ ದೇವ್ರಿಗೆ ನೀಲಿ ಬಣ್ಣದ ಹೂವನ್ನು ಹೂವನ್ನ ಇಟ್ಟು ನಿಮ್ಮ ಮನಸ್ಸೋ ಇಷ್ಟ ಪ್ರಾರ್ಥಿಸ್ಕೊಳ್ಳಿ.
ನೀಲಿ ಬಣ್ಣದ ಹೂವ, ಸ್ಫಟಿಕ ಆಗಿರ್ಬೋದು, ಶಂಖ ಪುಷ್ಪ ಆಗಿರ್ಬೋದು, ಅಥವಾ ಈ ಕಾ ಶಾಮಂತಿಗೆಯಲ್ಲಿ ಬ್ಲೂ ಕಲರ್ ಬರುತ್ತೆ ಅದು ಕೂಡ ಆಗಿರ್ಬೋದು. ಹೀಗೆ ನಿಮ್ಗೆ ಯಾವ್ದು ಕಾಣಿಸುತ್ತೋ ಅದು ನಿಮ್ಮ ಮನೆಯ ದೇವರಿಗೆ ಮುಡಿಸಿ ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ತುಂಬಾ ಖುಷಿಯಿಂದ ಇರ್ತೀರಾ. ವೃಶ್ಚಿಕ ರಾಶಿಯವರು ಕುಟುಂಬದಿಂದ ಸ್ವಲ್ಪ, ಮಕ್ಕಳಿಂದ ಸ್ವಲ್ಪ ದೂರು ದೂರು ಅಂತಂದ್ರೆ ಏನೋ ಒಂದು ಅವ್ರನ್ನೋದು ಅಥವಾ ನೀವನ್ನೋದು, ಈ ತರ ಏನಾದ್ರೂ ಒಂದು ಸ್ವಲ್ಪ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗು. ತಾಯಿಯ ಆರೋಗ್ಯ ಮತ್ತೆ ಗಾಡಿ ಓಡಿಸ್ಬೇಕಾದ್ರೆ ಮುಖ್ಯವಾಗಿ ತಾಯಿಯ ಆರೋಗ್ಯವನ್ನ ನೋಡ್ಕೊಳ್ಳಿ. ನೀವೇನಾದ್ರೂ ಗಾಡಿ ಓಡಿಸ್ಬೇಕಾದ್ರೆ ತುಂಬಾ ಹುಷಾರಾಗಿ ಓಡಿಸಿ, ಯಾಕಂದ್ರೆ ಯಾವ್ದಾದ್ರು ಒಂದು ಸ್ವಲ್ಪ ಇನ್ಸಿಡೆಂಟ್ ಆದ್ರೂ ಅದು ನಮ್ಗೆ ತುಂಬಾ ದೊಡ್ಡ ಒಂದು ಇದಾಗ್ಬಿಡುತ್ತೆ. ಹಾಗಾಗಿ ಆ ಗಾಡಿ ಓಡಿಸೋರು, ವಾಹನ ಚಾಲಕರೆಲ್ಲರೂ ಜಾಗೃತವಾಗಿರಿ ಅಂತ ಹೇಳ್ತೀನಿ. ಗಂಡ ಹೆಂಡತಿ ಅನಾರೋಗ್ಯ, ಗಂಡ ಹೆಂಡತಿ ನಡುವೆ, ಗಂಡ ಅಥವಾ ಹೆಂಡತಿಗಾಗಿರ್ಬೋದು, ಈ ಗಂಡನಿಗಾಗಿದ್ರೆ ಹೆಂಡತಿಗೆ, ಹೆಂಡತಿಗಾಗಿದ್ರೆ ಗಂಡನಿಗೆ ಅನಾರೋಗ್ಯ ಅಂದ್ರೆ ಆರೋಗ್ಯ ಚೆನ್ನಾಗಿರಲ್ಲ ಅಂತ ಹೇಳುತ್ತೆ. ಪರಿಹಾರ ಅವರೆಕಾಳು, ಕಡ್ಲೆಕಾಳು ಹಸುವಿಗೆ ಕೊಡಿ, ಇಲ್ಲ ಹಸು ಯಾರ್ ಸಾಕಿರ್ತಾರೆ ಅವ್ರ ಮನೆಗ್ ಕೊಡಿ, ಅವರಾದ್ರೂ ಮಾಡ್ಕೊಳ್ಬೋದು, ಹಸುಗಾದ್ರೂ ತಿನ್ನಿಸ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಇದನ್ನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅವರೆಕಾಳಾದ್ರೂ ಕೊಡ್ಬೋದು, ಕಡ್ಲೆಕಾಳಾದ್ರೂ ಕೊಡ್ಬೋದು. ಗುರು ಮತ್ತೆ ಶುಕ್ರನಿಗೆ ಸಂಬಂಧಪಟ್ಟಂತಹ ವಸ್ತು. ಮುಂದಿನ ರಾಶಿ ಧನುರ್ ರಾಶಿ. ಧನುರ್ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗತ್ತೆ. ಅಣ್ಣ ತಮ್ಮದಿ ಅಣ್ಣ ತಮ್ಮಂದಿರ ಜೊತೆ ಸ್ವಲ್ಪ ಜಗಳ. ಮತ್ತೆ ಇವರು ಅಷ್ಟೇ ಧನುರ್ ರಾಶಿಯವರು, ನೀವು ಗಾಡಿ ಓಡಿಸ್ಬೇಕಾ, ವಾಹನ ಚಾಲಕರಾಗಿರ್ಬೋದು, ಗಾಡಿ ಸೈಕಲ್ ಏನೇ ಒಂದು ಓಡಿಸ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದ್ರೆ ಇವತ್ತಿನ ದಿನ ನಿಮ್ಗೆ ತುಂಬಾ ಚೆನ್ನಾಗಿಲ್ಲ, ಈ ವಿಷಯದಲ್ಲಿ ಚೆನ್ನಾಗಿಲ್ಲ. ಮತ್ತೆ ಗಂಡ ಹೆಂಡತಿ ನಡುವೆ ಜಗಳ ಕೂಡ ಆಗತ್ತೆ. ತಂದೆಗೆ ಅನಾರೋಗ್ಯ, ಕೆಲ್ಸದಲ್ಲಿ ಒಂಚೂರ್ ಕಿರಿಕಿರಿ. ಪರಿಹಾರ ಅಂತ ಮಾಡ್ಕೊಂಡ್ರೆ, ಇದಕ್ಕೆ ಅಂತ ಪರಿಹಾರ ಅಂತ ಬಂದಾಗ ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಪರಿಹಾರನೇ ಮಾಡ್ಕೋಬೇಕು. ನೀವು ಏನ್ ಮಾಡ್ತೀರಾ ಅಂದ್ರೆ ಬ್ಲೂ ಕಲರ್ ಬಟ್ಟೆಯನ್ನಾಗ್ಲಿ, ಬ್ಲೂ ಕಲರ್ ಬಟ್ಟೆ ಉಪಯೋಗಿಸೋದು, ನೀಲಿ ಬಣ್ಣದ ಒಂದು ಕರ್ಚೀಫು, ಒಂದು ಥ್ರೆಡ್, ಏನಾದ್ರೂ ಒಂದು ಒಂದು ಪೆನ್ನು, ಏನ್ ಬೇಕೋ ಅದು ನೀವು ನೀಲಿ ಬಣ್ಣವನ್ನ ಕಂ ಉಪಯೋಗಿಸ್ಲೇಬೇಕಾಗತ್ತೆ. ಒಂದು ಒಂದಿಷ್ಟಾಗ್ಲ ಕರ್ಚೀಫ್ ತಗೊಂಡ್ ಇಟ್ಕೊಳ್ಳಿ, ತುಂಬಾ ಸೂಪರ್ ಆಗಿ ಇರ್ತೀರಾ. ಮಕರ ರಾಶಿ. ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಜಾಗೃತರಾಗಿರಿ, ಇಡೀ ಕುಟುಂಬದಲ್ಲಿ ಸ್ವಲ್ಪ ಹುಷಾರಾಗಿರಿ. ಎಲ್ಲೋ ಒಂದ್ ಕಡೆ ಸೇರ್ತೀರಾ, ಏನೋ ಒಂದು ಮಾತು ಹಾಗೆ. ಮತ್ತೆ ಸ್ನೇಹಿತರ ಬಗ್ಗೆ ಯಾರಾದ್ರೂ ನಿಮ್ಗೆ ಚಾಡಿ ಹೇಳ್ಬೋದು, ನಿಮ್ಮ ಕುಟುಂಬದವರು ನಿಮ್ಮ ಫ್ರೆಂಡ್ಸ್ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ನಿಮ್ಗೆ ಬೇಕಾಗಿರೋರು ಸರಿ ಇಲ್ಲ ಅಂತ ಹಿತಶತ್ರುಗಳು ಇವರೆಲ್ಲ ಹೇಳ್ತಾ ಹೋಗ್ತಾರೆ. ಅದ್ ನಮ್ ಕಿವಿಗ್ ಬೀಳ್ತಾ ಇರುತ್ತೆ. ಅದ್ ಬಿಟ್ರೆ ಹಣಕಾಸು, ಹಣ ಖರ್ಚು, ಹಣಕಾಸು ಕೂಡ ಯಾರಿಗೂ ಕೊಡ್ಬೇಡಿ, ನೀವು ಹಣಕಾಸನ್ನ ಕೊಡ್ಬೇಡಿ. ಮತ್ತೆ ಹಸು ಸಾಕ್ ಹಸು ಸಾಕಿರೋರ್ ಮನೆಗೆ ಹುಲ್ಲನ್ನ ಕೊಡಿ, ಒಂದ್ ಕಟ್ಟು ಹುಲ್ ಕೊಡಿ ನಿಮ್ ಕೈಲಾದ್ರೆ, ಒಂದ್ ಕಟ್ಟು ಕೊಡಿ, ಇಲ್ಲ ನಿಮ್ ಕೈಲಾದ್ರೆ ಒಂಚೂರು ದುಡ್ಡು ಕೊಡಿ, ಹುಲ್ ತಗೊಳ್ಳಿ ಅಂತೇಳಿ, ಅದ್ ನಿಮಗ್ ಸೇರಿದ್ದು ಆಯ್ತಾ. ಮತ್ತೆ ಪರಿಹಾರ ಅಂತ ಬಂದಾಗ ನಾಗರ ಕಲ್ಗೆ ಹಾಲನ್ನ ಹಾಕ್ಬೋದು ನೀವು ಇವತ್ತು. ನಾಗರ ಕಲ್ಗೆ ಹಾಲನ್ನ ಹಾಕಿ ಪೂಜೆ ಮಾಡಿ ತುಂಬಾ ಒಳ್ಳೇದಾಗತ್ತೆ.
ಕೊನೆಯದಾಗಿ ಕುಂಭರಾಶಿ. ಕುಂಭರಾಶಿಯವರಿಗೆ ಹಣಕಾಸಲ್ಲಿ ತುಂಬಾ ಚೆನ್ನಾಗಿದೆ. ಕುಟುಂಬದಲ್ಲಿ ಸ್ವಲ್ಪ ಕಿರಿಕಿರಿ, ಅದು ಬಿಟ್ರೆ ಸ್ನೇಹಿತರಿಂದ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ ಕುಂಭರಾಶಿಯವರು. ಮಕ್ಕಳ ಜೊತೆ ತುಂಬಾ ಚೆನ್ನಾಗಿರ್ತೀರಾ. ಮಕ್ಕಳ ಜೊತೆ ಚೆನ್ನಾಗಿರೋದಕ್ಕೆ ಸ್ವಲ್ಪ ಎಲ್ಲಾದ್ರೂ ಹ್ಯಾಪಿಯಾಗಿ ಹೊರಗಡೆ ಹೋಗ್ ಬನ್ನಿ. ಕೆಲ್ಸದಲ್ಲಿ ಆ, ಸ್ವಲ್ಪ ಚಂಚಲ, ಕೆಲ್ಸದ ವಿಚಾರದಲ್ಲಿ ಕೆಲ್ಸದವ್ರ ಜೊತೆನೂ ಹುಷಾರಾಗಿರಿ ಅಂತ ಹೇಳ್ತೀವಿ. ಇದಕ್ಕೆ ಪರಿಹಾರ ಅಂತ ಬಂದಾಗ ಕೈಗೆ ಕಪ್ಪು ದಾರವನ್ನ ಕಟ್ಕೊಳ್ಳಿ, ಕಪ್ಪು ಥ್ರೆಡ್ ಕೈ ಕಟ್ಕೊಳ್ಳಿ ಅಥವಾ ಕಾಲಕ್ಕೆ ಕಟ್ಕೊಳ್ಳಿ, ಎಲ್ಲೋ ಒಂದ್ ಕಡೆ ಕಪ್ಪು ದಾರವನ್ನ ಉಪಯೋಗಿಸಿ ಅಂತ ಹೇಳ್ತೀನಿ. ಕತ್ತಿಗೆ ಆಗಿದ್ರೆ ಬ್ಲಾಕ್ ಕಲರ್ ಚೈನು, ಕಪ್ಪುದು ಏನಾದ್ರೂ ಕೂಡ ನಿಮ್ಗೆ ಎದ್ದು ಕಾಣಿಸೋ ಹಾಗೆ ಕಪ್ಪು ಕಪ್ಪು ದಾರವನ್ನ ಉಪಯೋಗಿಸಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ನೋಡಿ, ಕುಟುಂಬದಲ್ಲಿ ಚೆನ್ನಾಗಿರ್ತೀರಾ, ಆದ್ರೆ ತಾಯಿ ಜೊತೆ ಅಕ್ಕ ತಂಗಿಯವ್ರ ಜೊತೆನೂ ತುಂಬಾ ಚೆನ್ನಾಗಿದೆ. ಆದ್ರೆ ಮಕ್ಕಳ ವಿದ್ಯಾಭ್ಯಾಸನೂ ತುಂಬಾ ಚೆನ್ನಾಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ದೇಹದ ಆಲಸ್ಯ, ಮನಸ್ಸು ಚಂಚಲ, ಮನಸ್ಸು ದೃಢವಾಗಿರೋದಿಲ್ಲ. ಯಾಕಂದ್ರೆ ಮೀನರಾಶಿಯಲ್ಲಿ ಶನಿ ಇರೋದಕ್ಕೆ ಎಲ್ಲೋ ಒಂದ್ ಕಡೆ ಆ ನಾವೇನ್ ಮಾಡಿದ್ರು ಇವ್ರಿಗೆ ಇದ್ ಸಾಕಾಗ್ತಿಲ್ವಾ, ನಾವ್ ಹಿಂಗ್ ಮಾಡ್ಕೊಡ್ಬೇಕಾ, ಹಂಗ್ ನಡ್ಕೊಳ್ಬೇಕಾ ಅನ್ನೋದು ಗೊಂದಲ ತುಂಬಾ ಇರುತ್ತೆ. ಅದನ್ನ ಒಂಚೂರ್ ನೋಡ್ಕೊಳ್ಬೇಕಾಗತ್ತೆ. ಪರಿಹಾರ ಅಂತ ಬಂದಾಗ ನೀವು ಅಷ್ಟೇ ರಾಹುಕಾಲದಲ್ಲಿ ದೀಪ ಹಚ್ಚಿದ್ರೆ, ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅದು ಬಿಟ್ಟು ನೀವು ಎಳ್ಳಿನ ಯಾವುದೇ ಒಂದು ಪದಾರ್ಥ ಆಗಿರ್ಬೋದು, ಅಥವಾ ಕಪ್ಪು ಬಟ್ಟೆ ಆಗಿರ್ಬೋದು, ಕಪ್ಪು ಚಪ್ಪಲಿ ಆಗಿರ್ಬೋದು, ಶನಿಗೆ ಸಂಬಂಧಪಟ್ಟ ಯಾವುದೇ ವಸ್ತುವನ್ನು ಯಾರಿಗಾದ್ರೂ ನಿರ್ಗತಿಕರಿಗೆ, ಬಡವ್ರಿಗೆ, ತುಂಬಾ ಬಡವ್ರಿಗೆ ಕೊಡ್ಸಿದ್ರೆ ತುಂಬಾ ಒಳ್ಳೇದಾಗತ್ತೆ ನಿಮ್ಗೆ. ಒಂದ್ ಜೊತೆ ಚಪ್ಪಲಿ ಕೊಡ್ಸಿ, ನಿಮ್ ಮನೆ ಕೆಲ್ಸದವ್ರಿಗೆ ಒಂದ್ ಜೊತೆ ಚಪ್ಪಲಿ ಕೊಡ್ಸಿ, ತುಂಬಾ ಸೂಪರ್ ಅಂತ ಹೇಳ್ತೀನಿ. ಸೊ ಹೀಗೆ ಹನ್ನೆರಡು ರಾಶಿಯವರ ದಿನ ಭವಿಷ್ಯಗಳನ್ನ ಮತ್ತು ಅವರಿಗೆ ಕೆಲವೊಂದು ಟಿಪ್ಸ್ ನ ಕೊಡ್ತಾ ಬಂದಿದ್ದೀನಿ. ಹಾಗೆ ಆ ಮುಂದಿನ ಸಂಚಿಕೆಯಲ್ಲಿ ಸಾಕಷ್ಟು ಮತ್ತಷ್ಟು ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಧನ್ಯವಾದ ವೀಕ್ಷಕರೇ.